ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನನ್ನ ಒಂದು ಹುಟ್ಟುಹಬ್ಬವನ್ನು ನಮ್ಮ ಮೂಡಲಬಾಗಿಲು ಮುಳಬಾಗಿಲು ಕುರುಡುಮಲೆ ಗಣೇಶ ದೇವರಿಗೆ ಒಂದು ಪೂಜೆಯನ್ನು ಮಾಡಿ ದರ್ಶನವನ್ನು ಪಡೆದು ಇವತ್ತು ನಾನು ಆ ದೇವರ ಕೃಪೆಗೆ ಪಾತ್ರನಾದೆ. ಈ ಸಂದರ್ಭದಲ್ಲಿ ಕಳೆದ ಒಂದೆರಡು ತಿಂಗಳಿಂದ ನೋಡ್ತಾ ಇದ್ದೀವಿ, ನಮ್ಮ RCB cup ಗೆದ್ದ ನಂತರ ಏನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 11 ಜನ ಒಬ್ಬ ಮೃತಪಟ್ಟಿದ್ದಾರೆ. ಹಾಗೆ ಮೊನ್ನೆ ಅಹಮದಾಬಾದಿನಲ್ಲಿ ನಡೆದಂಥ 256 ಜನ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಅಂತ ನಾನು ಕುರುಡುಮಲೆ ಗಣಪತಿ ದೇವರ ವಿನಂತಿ ಮಾಡ್ಕೊಳ್ತಾ ಬೇಡಿಕೊಳ್ತಾ ಇದ್ದೇನೆ. ಮುಂದೆ ಯಾವುದೇ ರೀತಿ ಈ ಥರ ವಿಘ್ನಗಳು ಆಗಬಾರ್ದು, ಸಾವು ನೋವುಗಳು ಆಗಬಾರ್ದು ಅಂತ ಈ ಒಂದು ಸಂದರ್ಭದಲ್ಲಿ ಬೇಡ್ಕೊಳ್ತಾ, ವಿಶೇಷವಾಗಿ ನಮ್ಮ ಮುಳಬಾಗಿಲು ಕ್ಷೇತ್ರದ ಎಲ್ಲ ನನ್ನ ಜನತೆಗೆ ಎಲ್ಲರಿಗೂ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ. ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ಸಕಾಲಕ್ಕೆ ಮಳೆ ಬೆಳೆ ಬರಲಿ, ಉತ್ತಮ ಬೆಲೆಗಳು ಬರಲಿ, ಒಳ್ಳೆಯ ರೇಟ್ ಬಂದು ನಮ್ಮ ಎಲ್ಲ ರೈತರು ಕೂಡ ಸುಭಿಕ್ಷವಾಗಿರ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಬೇಡ್ಕೊಳ್ತೇನೆ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರು ಇರ್ಬೋದು, ಮತ್ತು ನಮ್ಮ ನಗರಾಧ್ಯಕ್ಷರಾದಂಥ ಅಮರಣ್ಣ ಅವರು ಇರ್ಬೋದು, ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ವಿಶ್ವನಾಥ್ ರೆಡ್ಡಿ ಅವರು ಇರ್ಬೋದು, ಪ್ರಕಾಶ್ ರೆಡ್ಡಿ ಅವರು ಇರ್ಬೋದು, ರಮೇಶ್ ಅಣ್ಣ ಅವರು ಇರ್ಬೋದು, ನಮ್ಮ ಮಂಜುನಾಥ್ ಅವರು ಇರ್ಬೋದು, ಹಾಗೂ ವಿಜಯ್ ಅವರು ಇರ್ಬೋದು, ನಾಗರಾಜಣ್ಣ ಅವರು ಇರ್ಬೋದು, ನಮ್ಮ ಲಕ್ಷ್ಮೀನಾರಾಯಣ ಇರ್ಬೋದು, ಹೇಮಂತ್ ರೆಡ್ಡಿ ಅವರು ಇರ್ಬೋದು, ವಿಜಯ್ ಅವರು ಇರ್ಬೋದು, ಎಲ್ಲ ನನ್ನ ಕೃಷ್ಣಣ್ಣ ಇರ್ಬೋದು, ಮತ್ತು ನಮ್ಮ ಪ್ರವೀಣ್, ಪುನೀತು, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ನಮ್ಮ ಇವತ್ತು ನಮ್ಮ ಕುರುಡುಮಲೆ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತಾ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈ ದಿನ ಮುಳಬಾಗಿಲಿನ ಅಭ್ಯರ್ಥಿಯಾಗಿದ್ದ Sheegehalli Sundar ಅವರ 44ನೇ ಹುಟ್ಟಿದಹಬ್ಬದ ಆಚರಣೆ ಇದೆ. ಈ ದಿನ ಕುರುಡುಮಲೆಗೆ ಬಂದು ವಿನಾಯಕನ ಆಶೀರ್ವಾದ ಪಡೆದು ರಾಜಕೀಯದಲ್ಲಿ, ವ್ಯವಹಾರ ಜೀವನದಲ್ಲಿ, ವ್ಯಾಪಾರ ಜೀವನದಲ್ಲಿ, ಸಂಸಾರದಲ್ಲಿ, ಆರೋಗ್ಯದಲ್ಲಿ ದೇವರು ಎಲ್ಲ ವಿಧವಾದ ಅನುಕೂಲಗಳನ್ನು ಕೊಟ್ಟು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಮತ್ತು ನಾವು ಎಲ್ಲರನ್ನೂ ಪ್ರಾರ್ಥಿಸಿ ದೇವ್ರಿಗೆ ಅವ್ರಿಗೆ ಸಕಲ ಸಂಸ್ಥೆಗಳಿಗೆ ಸಕಲ ವಿಚಾರಗಳಲ್ಲೂ ಅವ್ರಿಗೆ ದೇವರು ಒಳ್ಳೇದು ಮಾಡಬೇಕು, ಅನುಕೂಲ ಮಾಡಬೇಕು, ಅವ್ರಿಗೆ ಆರೋಗ್ಯ ಮುಖ್ಯವಾಗಿ ಕಾಪಾಡ್ಕೋಬೇಕು. ಅವ್ರ ಮನಸ್ತತ್ವಕ್ಕೆ, ಅವ್ರ ಮನುಷ್ಯತ್ವಕ್ಕೆ ಎಲ್ಲದಕ್ಕೂ ಒಳ್ಳೇದು ಬುದ್ಧಿ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಜನರು ಒಳ್ಳೆ ಆಶೀರ್ವಾದ ಮಾಡಬೇಕು. ಮುಂದಿನ ಕಾರ್ಯಕ್ರಮದಲ್ಲಿ ರಾಜಕೀಯದಲ್ಲಿ ಒಳ್ಳೆ ಸ್ಥಾನಮಾನ ಸಿಗಲಿ ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೊಂದು ಆಶೀರ್ವಾದ ಮಾಡ್ತೇವೆ.
ಈ ದಿನ ನಮ್ಮ ಸೀಗೆಹಳ್ಳಿ ಸುಂದರಣ್ಣನವರ 42ನೇ ದಿನದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇಂಥವು ಇನ್ನ 100 ವರ್ಷ ಬಾಳ್ಬೇಕು. ಒಳ್ಳೆ ಮನಸ್ಸಿರೋರು, ಹೃದಯದಲ್ಲಿ ಕೆಟ್ಟದಿಲ್ದಿರ ಒಳ್ಳೆ ಮನಸ್ಸಿಟ್ಕೊಂಡು ರಾಜಕೀಯಕ್ಕೆ ಬಂದವರು. ಆದರೆ ನಮ್ಮ ಭಾಜಪ ಪಾರ್ಟಿಯಲ್ಲಿ ಇಂಥವ್ರಿಗೆ ಅವಕಾಶಗಳು ಜಾಸ್ತಿ ಕೊಡ್ತಾರೆ. ಯಾಕಂದ್ರೆ ಒಳ್ಳೆ ಮನ್ಸಿರೋ ಈ ಕಾಲದಲ್ಲಿ ಏನಾಗ ಬೇಡ ಬಿಡಿ, ಅದು ರಾಜಕೀಯ. ಅಂದ್ರೆ ಇವ್ರಿಗಿನ್ನ ಒಳ್ಳೆ ಅವಕಾಶಗಳು ಬಂದು ನಮ್ಮ ಭಾಜಪದಲ್ಲಿ ಇನ್ನ ಒಳ್ಳೆ ಸ್ಥಾನಕ್ಕೆ ಹೋಗ್ಬೇಕು, ರಾಜ್ಯದ ಮಟ್ಟಕ್ಕೆ ಹೋಗ್ಬೇಕು, ರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಸೀಗೆಹಳ್ಳಿ ಸುಂದರ್ ಅವರ 42ರಿಂದ 43ನೇ ವರ್ಷಕ್ಕೆ ಕಾಲಿಡ್ತಾ ಇರೋದು ಹುಟ್ಟುಹಬ್ಬ. ನಾವೆಲ್ಲ ಬಿಜೆಪಿ ಕಾರ್ಯಕರ್ತ, ನಮ್ಮ ಗ್ರಾಮಾಂತರ ಅಧ್ಯಕ್ಷರು, ನಮ್ಮ ನಗರ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಲೀಡರ್ಸು ಎಲ್ಲ ಸೇರಿ ಒಂದು ಸಿಂಪಲ್ ಆಗಿ ವಿಘ್ನ ವಿನಾಯಕನಿಗೆ ಪೂಜೆಗಳನ್ನು ಸಲ್ಲಿಸುತ್ತಾ ಒಂದು ಸರಳ ರೀತಿಯಲ್ಲಿ ಆಚರಿಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದಾರೆ. ಅದೇ ರೀತಿಯಾಗಿ ಒಳ್ಳೆ ಪೂಜೆ ಆಯಿತು. ಅವ್ರಿಗೆ ಇನ್ನೂ 100 ಕಾಲ ಬಾಳಲಿ, ರಾಜಕೀಯದಲ್ಲಿ ಇನ್ನೂ ಉನ್ನತ ಶಿಖರಗಳನ್ನು ಏರಬೇಕು ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನಿವತ್ತು ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಸೀಗೆಹಳ್ಳಿ ಸುಂದರಣ್ಣ ಅವರದು 42ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಇವತ್ತು. ಈ ಒಂದು ಆಚರಣೆಯನ್ನ ತುಂಬಾ ಸರಳವಾಗಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರನ್ನು ಕೇಳಿದ್ವಿ, ಅಣ್ಣ ಈ ಸಾರಿ ತುಂಬಾ ಅದ್ದೂರಿಯಾಗಿ ಮಾಡೋಣ ನಿಮ್ಮ ಒಂದು ಹುಟ್ಟುಹಬ್ಬದನ್ನ ಅಂತ ಅಂದ್ಬಿಟ್ಟು. ಆದ್ರೆ ಸುಂದರಣ್ಣ ಅವ್ರು ಹೇಳಿದ್ರು, ಈಗ ಆಗಿರೋ ಪರಿಸ್ಥಿತಿಗಳಲ್ಲಿ ನಮ್ಮ ಅಹಮದಾಬಾದಲ್ಲಿ ಆಗಿರುವಂತ ವಿಚಾರ ಆಗಿರ್ಬೋದು, RCB ತಂಡ ಗೆದ್ದಂತ ವಿಚಾರ ಆಗಿರ್ಬೋದು, ಇವೆಲ್ಲಾನು ಇಷ್ಟೊಂದು ಜನರು ನೋವಲ್ಲಿರ್ಬೇಕಾದ್ರೆ ನಾವು ಹುಟ್ಟುಹಬ್ಬಗಳನ್ನ ವಿಶೇಷವಾಗಿ ಅದ್ದೂರಿಯಾಗಿ ಆಚರಣೆ ಮಾಡ್ಕೊಳ್ಳೋದು ಸರಿ ಬರಲ್ಲ. ನಾನು ಮುಳಬಾಗಲ್ ತಾಲೂಕಿನ ಒಬ್ಬ ಪ್ರಜೆ ಆಗಿದ್ದು ಮುಳಬಾಗಲ್ ತಾಲೂಕಿನಲ್ಲಿರುವಂತ ವರಸಿದ್ಧಿ ವಿನಾಯಕನ ಒಂದು ಅನುಗ್ರಹ ಪಡೆಯಬೇಕು. ನಾವೆಲ್ಲರೂ ಸಹ ಹೋಗಿ ಹೋಗಿ ದೇವರ ದರ್ಶನವನ್ನು ಪಡೆದು ಮುಳಬಾಗಲ್ ತಾಲೂಕಿನಾದ್ಯಂತ ಜನರಿಗೆ ಒಳ್ಳೆ ಆಶೀರ್ವಾದ ಕೊಳ್ಳಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಅಂತೇಳಿ ಇವತ್ತು ಬಂದಿದ್ದೀವಿ. ನನ್ನ ಕಡೆಯಿಂದ ನನ್ನ ಸೋದರ ಸಮಾನರಾದಂತ ನಮ್ಮ ಸುಂದರಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.